ಹಾಯ್, ಹೆಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome to my ಅನುದಿನ ಚಾನಲ್. ನಾನಿಲ್ಲಿ ಕೆಲವೊಂದಿಷ್ಟು ವಸ್ತುಗಳನ್ನು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಉಪ್ಪು, ಆಮೇಲೆ ಒಂದು ಬೌಲು, ಆಮೇಲೆ ಅರಿಶಿನ ಪುಡಿ ಇದೆ, ಅಲ್ಲಿ ಕಡಲೆ ಹಿಟ್ಟು, ಉಪ್ಪು ಇದೆ, ಸ್ವಲ್ಪ ಕಾಟನ್ನು, ಆಮೇಲೆ ಸೋಡಾ ಇದೆ. ಇದನ್ನೆಲ್ಲ ಏನು ಮಾಡ್ತೀನಿ ಅಂತ ಒಂದು ಟಿಪ್ನ ತೊಗೊಂಬಂದಿದ್ದೀನಿ ನಾನು. ಯಾವ ಥರ ಟಿಪ್ಸು ಇದೆ ಅಂತ ಕೊನೆ ತನಕ ನೋಡಿ. ನೋಡಿ, ಕೈಗಳೆಲ್ಲ ಕಪ್ಪಗಾಗಿರ್ತವೆ ನೋಡಿ, ಈ ರೀತಿಯಾಗಿ ಮೇಲೆಲ್ಲ ಕೈ ಕಪ್ಪಗೆ ಬಿಸಿಲಿಗೆಲ್ಲ ಟ್ಯಾನ್ ಆಗಿರುತ್ತೆ. ಅದನ್ನು ತೆಗಿಬೇಕು ನಾವು. ಒಳ್ಳೆ ಮನೆ ಮದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡ್ದೇ ಕೊನೆ ತನಕ ಈ ಒಂದು ವಿಡಿಯೋವನ್ನು ನೋಡಿ. ಪಾರ್ಲರ್ಗೆಲ್ಲ ಹೋಗಿ ನಾವು ದುಡ್ಡು ವೇಸ್ಟ್ ಮಾಡೋಕ್ಕಿಂತ ಮನೆಯಲ್ಲೇ ನಾವು ವಸ್ತುಗಳನ್ನು ಬಳಸ್ಕೊಂಡು ಒಂದು ಪ್ಯಾಕ್ನ ರೆಡಿ ಮಾಡ್ಕೋಬೇಕು. ಫಸ್ಟ್ ನಾನು ಇಲ್ಲಿ ಒಂದು ಹ್ಯಾಂಡನ್ನು ನಾವು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಅಪ್ ಮಾಡೋಕ್ಕೆ ನಾನು ಫಸ್ಟು ಒಂದು ಸ್ಪೂನ್ ಆಗುವಷ್ಟು ಉಪ್ಪು ತೊಗೊಂಡಿದ್ದೀನಿ. ಅದಾದಮೇಲೆ ಅದೇ ಸ್ಪೂನಿಂದ ಸೋಡಾ ತೊಗೊಳ್ತಾ ಇದ್ದೀನಿ ನೋಡಿ. ತಿನ್ನೋ ಸೋಡಾ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಡಬ್ಬದಲ್ಲಿ ಸಿಕ್ಕೇ ಸಿಗುತ್ತೆ. ತಿನ್ನೋ ಸೋಡಾ ತೊಗೊಂಡಿದ್ದೀನಿ. ಅದಕ್ಕೆ ಉಗುರು ಬೆಚ್ಚಗೆ ಇರುವ ನೀರನ್ನ ಹಾಕ್ಕೋಬೇಕು. ಸ್ವಲ್ಪ ಉಗುರು ಬೆಚ್ಚಗೆ ಇರುವ ನೀರನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಅದು ಚೆನ್ನಾಗಿ ಎಲ್ಲನೂ ಕರಗಬೇಕು. ಕರಗೋ ರೀತಿಯಾಗಿ ಸ್ವಲ್ಪ ತಿರುಗಿಸ್ಕೊಳ್ಳಿ. ನೋಡಿ, ಎಲ್ಲ ಆಯಿತು. ನೋಡಿ, ಒಂದು ಸ್ವಲ್ಪ ಕಾಟನ್ ತೊಗೊಂಡಿದ್ನಲ್ವ, ಅದನ್ನು ನೀರಲ್ಲಿ ಅದ್ದಿ ಒಂದು ಸ್ವಲ್ಪ ಹಿಂಡ್ಕೊಂಡ್ಬಿಟ್ಟು ಅದನ್ನು ಎಲ್ಲನೂ ಕೈ ಮೇಲೆ ನೋಡಿ ಈ ರೀತಿಯಾಗಿ ಉಜ್ಜಬೇಕು ನಿಧಾನಕ್ಕೆ ಎಲ್ಲನೂ. ಮುಂಗೈ ತನಕನೂ, ಮುಂಗೈಗೆ ಎಲ್ಲ ಕಪ್ಪು ಕಪ್ಪಗಾಗಿರುತ್ತೆ. ಇದನ್ನು ಕಾಲ್ಗೂ ಯೂಸ್ ಮಾಡ್ಕೋಬೋದು. ಕಾಲೆಲ್ಲ ಕಪ್ಪಗಾಗಿರುತ್ತಲ್ವ, ಹಾಗಾಗಿ ಕಾಲ್ಗೂ ಕುತ್ತಿಗೆಗೂ ಕಪ್ಪಾಗಿರುತ್ತೆ. ಕುತ್ತಿಗೆ ಕೂಡ ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. 10 ನಿಮಿಷದಲ್ಲೇ ನಿಮಗೆ ಗೊತ್ತಾಗುತ್ತೆ. ನಾನು ಲೆಫ್ಟ್ ಹ್ಯಾಂಡ್ಗೆ ಹಾಕ್ತಾಯಿದ್ದೀನಿ ನೋಡಿ. ಲೆಫ್ಟ್ ಹ್ಯಾಂಡ್ಗೆ ಮತ್ತು ರೈಟ್ ಹ್ಯಾಂಡ್ಗೆ ವ್ಯತ್ಯಾಸ ಕೂಡ ತೋರಿಸ್ತೀನಿ ನಿಮಗೆ. ಒಳ್ಳೆ ರಿಸಲ್ಟು, ನೀವು ಮನೆಯಲ್ಲಿ ಎಲ್ಲರೂ ಟ್ರೈ ಮಾಡ್ಬೋದು. ನೋಡಿ, ಎಲ್ಲನೂ ನೀಟಾಗಿ ನೋಡಿ ಎಷ್ಟು ಕಪ್ಪು ಕಪ್ಪಗೆ ಬಿಸಿಲಿಗೆಲ್ಲ ಟ್ಯಾನ್ ಆಗಿರುತ್ತಲ್ವ, ಅದೆಲ್ಲನೂ ಹೋಗುತ್ತೆ. ಇದು ವಾರದಲ್ಲಿ ಒಂದೆರಡು ಸರಿ ಮಾಡಿದ್ರೆ ಸಾಕು. ಫ್ರೀ ಇರೋ ಟೈಮಲ್ಲಿ ನೀವು ಮಾಡ್ಕೋಬೋದು. ನೋಡಿ, ಎಲ್ಲ ನಾನು ನೀರಿಂದ ಕ್ಲೀನಪ್ ಮಾಡಾಯಿತು. ಒಂದು ಬಟ್ಟೆಯಿಂದ ನಾನು ಎಲ್ಲನೂ ಸೀಟ್ತಾ ಇದ್ದೀನಿ ನೋಡಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಅನಿಸ್ತಾ ಇದೆಯಾ ಅಂತ ನೋಡಿ. ನೋಡಿ, ಈ ರೀತಿಯಾಗಿ ಫಸ್ಟ್ ನಾವು ಕ್ಲೀನಪ್ನ ಮಾಡ್ಕೋಬೇಕು. ನೋಡಿ, ಕಲರ್ ಆಲ್ರೆಡಿ ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇದೆ. ನಾನು ಇನ್ನೊಂದು ಇದಕ್ಕೆ ಪ್ಯಾಕ್ನ ರೆಡಿ ಮಾಡ್ತಾ ಇದ್ದೀನಿ. ಈಗ ಕ್ಲೀನಪ್ ಆಯಿತು, ಒಂದು ಪ್ಯಾಕು ರೆಡಿ ಮಾಡೋಣ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಆಮೇಲೆ ಟೊಮೆಟೊ ರಸ ಇರುತ್ತಲ್ವ, ಕಟ್ ಮಾಡ್ಕೊಂಡ್ಬಿಟ್ಟು ಅದರ ಒಳಗಡೆ ಎಲ್ಲ ಇರುತ್ತಲ್ಲ ತಿರುಳು, ಅದನ್ನು ಹಿಂಡ್ಕೊಳ್ತಾ ಇದ್ದೀನಿ ನೋಡಿ. ಲಿಂಬೆಹಣ್ಣು ಕೂಡ ಯೂಸ್ ಮಾಡ್ಬೋದು, ಟೊಮೆಟೊ ಒಳ್ಳೆಯದು ಅಂತ ಟೊಮೆಟೊ ನಾನು ಯೂಸ್ ಮಾಡ್ತಾಯಿದ್ದೀನಿ. ಟೊಮೆಟೊ ಅಲ್ಲೂ ಕೂಡ ವಿಟ್ಯಾಮಿನ್ ಸಿ ಇರೋದ್ರಿಂದ ಸ್ಕಿನ್ಗೆ ತುಂಬ ಒಳ್ಳೆಯದು. ಸ್ಕಿನ್ಗೆ ಯಾವುದೇ ರೀತಿಯಾದ ಡ್ಯಾಮೇಜಸ್ಗಳು ಆಗೋಂಗಿಲ್ಲ.
ಹಾಗಾಗಿ ನಾನು ಟೊಮೆಟೊನ ಯೂಸ್ ಮಾಡಿದ್ದೀನಿ. ಟೊಮೆಟೊ ಸ್ಕಿನ್ಗೆ ತುಂಬ ಒಳ್ಳೆಯದು. ಇದೇನು ಪ್ಯಾಕ್ ಮಾಡ್ತಾ ಇದ್ದೀನಲ್ವ, ಕಡಲೆ ಹಿಟ್ಟು ಮತ್ತು ಟೊಮೆಟೊ ಪ್ಯಾಕು, ಇದು ಮುಖಕ್ಕೆ ಬಂಗಾಗಿರುತ್ತಲ್ವ, ಬಂಗಿ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಈ ಪ್ಯಾಕಿಗೆ ಸ್ವಲ್ಪ ಸಕ್ಕರೆ ಹಾಕಿದ್ರೆ ಸಾಕು, ಇದು ಮುಖಕ್ಕೆ ಕೂಡ ಯೂಸ್ ಆಗುತ್ತೆ ಈ ಪ್ಯಾಕು. ನೋಡಿ, ಈ ಪ್ಯಾಕೆಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ನಾನೀಗ ಕ್ಲೀನಪ್ ಮಾಡ್ಕೊಂಡಿದ್ನಲ್ವ ಹ್ಯಾಂಡ್, ಆ ಹ್ಯಾಂಡ್ ಮೇಲೆಲ್ಲನೂ ನಿಧಾನಕ್ಕೆ ನಾನೀಗ ಸ್ಕ್ರಬ್ನ ಹಾಕ್ತಾಯಿದ್ದೀನಿ. ನೋಡಿ, ರೆಡಿ ಮಾಡ್ಕೊಂಡಿರ್ತಕ್ಕಂಥ ಸ್ಕ್ರಬ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲ ನಿಧಾನಕ್ಕೆ ಮುಂಗೈ ತನಕನೂ ನೀವು ಮಸಾಜ್ನ ಮಾಡ್ಕೋಬೇಕು ಅದನ್ನು ಹಾಕಿ ನೀಟಾಗಿ. ನೋಡಿ, ಈ ರೀತಿಯಾಗಿ ಆಯಿತು. ಅದನ್ನು ಸ್ವಲ್ಪ ಒಣಗೋ ತನಕ ಬಿಡಬೇಕು. ವೈಟ್ ವೈಟ್ ಆಗುತ್ತೆ ಒಣಗಿದ ನಂತರ. ನೋಡಿ, ಅಲ್ಲಿ ತನಕ ಬಿಡಬೇಕು ಅದನ್ನು. ಈಗ ಎಲ್ಲನೂ ಒಣಗಿಸ್ ನೋಡಿ, ಒಂದು 5 ನಿಮಿಷದಲ್ಲೇ ಒಣಗಿಬಿಡುತ್ತೆ. ಈಗ ವಾಶ್ ಮಾಡ್ಕೊಳ್ತೀನಿ ಹ್ಯಾಂಡ್. ನೋಡಿ, ಕಲರ್ ಎಷ್ಟು ಚೇಂಜ್ ಆಯಿತು ಅಂದರೆ ನಿಮಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಇದರಲ್ಲಿ ಎಂಥ ಫೇಕ್ ಅಂತ ಅಲ್ವೇ ಅಲ್ಲ, ಕಲರೇ ಚೇಂಜ್ ಆಯಿತು. ನೋಡಿ, ಆ ಲೆಫ್ಟ್ ಹ್ಯಾಂಡ್ ನೋಡಿ, ರೈಟ್ ಹ್ಯಾಂಡ್ ನೋಡಿ, ಅಲ್ಲೇ ವ್ಯತ್ಯಾಸ ಗೊತ್ತಾಗ್ಬಿಡುತ್ತೆ. ಈ ಮನೆ ಮದ್ದನ್ನು ನೀವು ಮನೆಯಲ್ಲಿ ಎಲ್ಲರೂ ಫ್ರೀ ಟೈಮ್ ಇದ್ದಾಗ ಈ ರೀತಿಯಾಗಿ ಮಾಡ್ತಾ ಬಂದರೆ ನಮ್ಮ ಸ್ಕಿನ್ನನ್ನು ನಾವು ಕೇರ್ ಮಾಡ್ಕೋಬೋದು. ಎಲ್ರಿಗೂ ಸೌಂದರ್ಯದ ಬಗ್ಗೆ ಕಾಳಜಿ ಇದ್ದೇ ಇರುತ್ತೆ. ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬಿಡಿ. ಎಲ್ಲರಿಗೂ ಧನ್ಯವಾದ. ಬಾಯ್.